ಆಗಿರುವ ದೇವರೇ, ನಿಮಗೆ ವಂದನೆಗಳು, ಸ್ತೋತ್ರಗಳನ್ನು ಸಮರ್ಪಿಸುತ್ತೇವೆ ತಂದೆ. ತಂದೆಗಿರುವ ದೇವರೇ, ಮತ್ತೊಂದು ಆವರ್ತಿ ನಿಮ್ಮ ಸುವಾರ್ತೆಯನ್ನು ಮಾಡೋದಕ್ಕೆ ಒಳ್ಳೆಯ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಕ್ಕಾಗಿ ನಿಮ್ಮ ಕೃತಜ್ಞತೆಗಳು, ಸ್ತೋತ್ರಗಳು ತಂದೆ. ನಿಮ್ಮ ಮಾತನ್ನು ತಿಳಿಸುವಾಗ ನಿಮ್ಮ ಪರಿಶುದ್ಧಾತ್ಮನ ಸಹಾಯವನ್ನು ನನಗೆ ದಯಪಾಲಿಸ್ರಿ. ತಂದೆಗಿರುವ ದೇವರೇ, ಕೇಳುವಂಥ ನಿನ್ನ ಮಕ್ಕಳು ತಾಳ್ಮೆಯಿಂದ ಆಲೋಚನೆ ಮಾಡಿ ಸತ್ಯವನ್ನು ಗ್ರಹಿಸಿಕೊಂಡು ತಮ್ಮ ವಾಕ್ಯದಿಂದ ತಮ್ಮ ಜೀವಿತವನ್ನು, ತಮ್ಮ ಬದುಕನ್ನು ಸರಿಪಡಿಸಿಕೊಂಡು ನೀವಿರುವಂಥ ಮಹಾ ಪರಲೋಕವನ್ನು ಪಡೆದುಕೊಳ್ಳಬೇಕಂತ ಹೇಳಿ ಈ ಚಿಕ್ಕ ಪ್ರಾರ್ಥನೆ ಮನವಿ ನಿಮ್ಮ ಪಾದ ತಿರುತ್ತಾ, ಈ ಪ್ರಾರ್ಥನೆ ನಿಮ್ಮ ಮಗನು ನಮ್ಮ ರಕ್ಷಕನೂ ಆಗಿರುವ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿಬಿಡುತ್ತೇವೆ ನಮ್ಮ ಪರಲೋಕದ ತಂದೆ, ಆಮೇನ್. ಕರ್ತನಲ್ಲಿ ಪ್ರಿಯರಾದ ದೇವರ ಮಕ್ಕಳೇ, ಒಂದು ದೇವರ ಮಹಾಕೃಪೆಯಿಂದ ತಂದೆಯಾದ ದೇವರು ಮತ್ತೊಂದು ಸಾರಿ ಆತನ ಸುವಾರ್ತೆಯನ್ನು ಮಾಡೋದಕ್ಕೆ ಒಳ್ಳೆಯ ಅವಕಾಶವನ್ನು ಕಲ್ಪಿಸಿಕೊಟ್ಟಂಥ ದೇವಾದಿ ದೇವರಿಗೆ ನನ್ನ ಕೃತಜ್ಞತೆಯನ್ನು ಸಲ್ಲಿಸುವಂತನಾಗಿದ್ದೇನೆ. ದೇವರ ಕೃಪೆಯಿಂದ ಮತ್ತೊಂದು ಸಾರಿ ದೇವರ ಮಕ್ಕಳಾದಂಥ ನಿಮ್ಮೆಲ್ಲರಿಗೂ ಕೂಡ ಯೇಸು ಕ್ರಿಸ್ತನ ಅತಿ ಶ್ರೇಷ್ಠವುಳ್ಳ ನಾಮದಲ್ಲಿ ನನ್ನ ವಂದನೆಯನ್ನು ತಿಳಿಸ್ತಾ ಇದ್ದೇನೆ. ಅದೇ ರೀತಿಯಲ್ಲಿ BIBLE PARISHODHANE YouTube channel ಮೂಲಕ ವೀಕ್ಷಿಸುವಂಥ ಎಲ್ಲ ಆತ್ಮೀಯ ವೀಕ್ಷಕರಿಗೂ ಕೂಡ ಯೇಸು ಕ್ರಿಸ್ತನ ನಾಮದಲ್ಲಿ ನನ್ನ ವಂದನೆಯನ್ನು ತಿಳಿಸ್ತಾ ಇದ್ದೇನೆ. ಈ ದಿನ ದೇವರ ಒಂದು ಮಹಾಕೃಪೆಯಿಂದ ಒಂದು ಅದ್ಭುತವಾದಂಥ ಒಂದು ಪಾಠ, ಒಂದು ಸಬ್ಜೆಕ್ಟು ನಿಮ್ಮೊಟ್ಟಿಗೆ ಮಾತಾಡೋದಕ್ಕೆ ನಾನು ಸಿದ್ಧನಾಗಿದ್ದೇನೆ. ಕೇಳುವಂಥ ನೀವೆಲ್ಲರೂ ಕೂಡ ಜಾಗ್ರತೆಯಿಂದ ಕೇಳಿ, ದೇವರ ಮಾತುಗಳನ್ನು ಶ್ರದ್ಧೆಯಿಂದ ಕೇಳಿ, ವಾಕ್ಯದಿಂದ ತಮ್ಮ ಜೀವಿತವನ್ನು, ವಾಕ್ಯದಿಂದ ತಮ್ಮ ಬದುಕುಗಳನ್ನು ಸರಿಪಡಿಸಿಕೊಂಡು ದೇವರ ಮಾರ್ಗದಲ್ಲಿ ನಡಿಬೇಕೆಂಬುದಾಗಿ ನಾನು ಮನವಿ ಮಾಡುವಂತನಾಗಿದ್ದೇನೆ. ಈ ದಿನ ನಾನು ಮಾತಾಡುವಂಥ ಒಂದು ಸಬ್ಜೆಕ್ಟ್ ಏನಂದರೆ, ಬೆಂಕಿ ಆರುವದಿಲ್ಲ, ಹುಳ ಸಾಯುವುದಿಲ್ಲ ಅಂತಕ್ಕಂಥ ಒಂದು ಸಬ್ಜೆಕ್ಟು ಮಾತಾಡ್ತಾ ಇದ್ದೇನೆ ಪ್ರಿಯರೇ. ಮತ್ತೊಂದು ಸಾರಿ ಕೇಳಿ, ಬೆಂಕಿ ಆರುವುದಿಲ್ಲ, ಹುಳ ಸಾಯುವುದಿಲ್ಲ ಅಂತಕ್ಕಂಥ ಸಬ್ಜೆಕ್ಟು ಮಾತಾಡ್ತೇನೆ ಪ್ರಿಯರೇ. ಬೆಂಕಿ ಆರುವುದಿಲ್ಲ, ಹುಳ ಸಾಯುವುದಿಲ್ಲ ಅಂದಾಗ ಬೆಂಕಿ ಕೂಡ ಯಾವ ರೀತಿ ಇದೆ ಅಂದರೆ, ಯುಗ ಯುಗಗಳವರೆಗೂ ಶಾಶ್ವತವಾಗಿ ನಿತ್ಯವಿರುವಂಥ ಬೆಂಕಿ, ನಿತ್ಯವಾದಂಥ ನರಕ ಎಂಬುದಾಗಿ ಸತ್ಯವೇದ ಗ್ರಂಥವು ನಮ್ಮನ್ನು ಹೇಳ್ತದೆ ಪ್ರಿಯರೇ. ಅಲ್ಲಿ ಕಡಿಯುವಂಥ ಹುಳ ಕೂಡ ಸಾಯುವುದಿಲ್ಲ ಅಂಥೇಳಿ ಗ್ರಂಥ ಹೇಳ್ತದೆ ಪ್ರಿಯರೇ. ಹಾಗಾಗಿ ಈ ನಿತ್ಯವಾದಂಥ ನರಕ ಯಾವ ರೀತಿ ಇದೆ ಅಂದರೆ ಶಾಶ್ವತವಾಗಿದೆ ಪ್ರಿಯರೇ. ಅಂದರೆ ನಾಶವಿಲ್ಲದಂಥ ನರಕ, ಅಂದರೆ ಯುಗ ಯುಗಗಳವರೆಗೂ ಇರುವಂಥ ನರಕ, ಶಾಶ್ವತವಾಗಿ, ಒಂದೇ ಮಾತು ಹೇಳ್ಬೇಕಂದ್ರೆ ಶಾಶ್ವತವಾಗಿರ್ತಕ್ಕಂಥ ನರಕ ಪ್ರಿಯರೇ. ಶಾಶ್ವತವಾಗಿರ್ತಕ್ಕಂಥ ನರಕದಲ್ಲಿ ದೇವರ ಮಕ್ಕಳು ಎಂದು ಕರೆಯಲ್ಪಡ್ತಕ್ಕಂಥ ನಮ್ಮೆಲ್ಲರನ್ನು ದೇವರು ಆ ನರಕದಲ್ಲಿ ಹಾಕಿ ನಮ್ಮನ್ನು ಸುಡಬೇಕಂಥೇಳಿ ಸೃಷ್ಟಿ ಮಾಡಿದ್ದಾರ. ಅದು ನರಕ ನಮಗೋಸ್ಕರ ಸಿದ್ಧ ಮಾಡಲ್ಪಟ್ಟಿದೆಯಾ? ಇಷ್ಟಕ್ಕೂ ನರಕಕ್ಕೆ ಯಾಕೆ ಹೋಗಬೇಕು? ಬೆಂಕಿಗೆ ಯಾಕೆ ಹೋಗಬೇಕು? ಇಷ್ಟಕ್ಕೂ ಬೆಂಕಿ ಯಾರಿಗಾಗಿ ಸೃಷ್ಟಿಸಲ್ಪಟ್ಟಿದೆ?
ನಾವೆಲ್ಲರೂ ದೇವರ ಮಕ್ಕಳು ತಾನೇ. ಭೂಮಿ ಇರ್ತಕ್ಕಂಥ ಸರ್ವ ಮಾನವರು ಯಾರ ಮಕ್ಕಳು ಅಂದರೆ ಸಾಕ್ಷಾತ್ತು ದೇವರ ಮಕ್ಕಳು ಪ್ರಿಯರೇ. ಯಾಕಂದರೆ ದೇವರು ತನ್ನ ಮಕ್ಕಳನ್ನು ಯಾವ ರೀತಿ ಉಂಟು ಮಾಡಿದಾರಂದರೆ, ದೇವರು ಯಾವ ರೀತಿಯಲ್ಲಿ ಇದ್ದಾರೋ ಅದೇ ಪ್ರಕಾರ ದೇವರ ಮಕ್ಕಳು ಎಂದು ಕರೆಪಡ್ತಕ್ಕಂಥ ನಮ್ಮನ್ನು ಉಂಟು ಮಾಡಿದ್ರು ಪ್ರಿಯರೇ. ಯಾಕಂದರೆ ದೇವರು ಯಾವ ರೀತಿ ಇದ್ದಾರೆ ಅಂದರೆ ಪರಿಶುದ್ಧರಾಗಿದ್ದಾರೆ. ದೇವರು ಯಾವ ರೀತಿ ಇದ್ದಂದರೆ ನೀತಿವಂತರಾಗಿದ್ದಾರೆ. ದೇವರು ಯಾವ ರೀತಿ ಇದ್ದಂದರೆ ಶಾಶ್ವತವಾಗಿರ್ತಕ್ಕ ದೇವರಾಗಿದ್ದಾರೆ. ದೇವರಿಗೆ ಆದಿ ಅಂತ್ಯವು ಇಲ್ಲದಂಥ ದೇವರಾಗಿದ್ದಾರೆ. ದೇವರು ಪರಿಶುದ್ಧನಾಗಿದ್ದಾರೆ. ದೇವರು ಪರಿಶುದ್ಧನಾಗಿರುವಾಗ ದೇವರ ಮಕ್ಕಳು ಎಂದು ಕರೆಪಡ್ತಕ್ಕಂಥ ನಮ್ಮನ್ನು ಯಾವ ರೀತಿ ಉಂಟು ಮಾಡಿದ್ರು ಅಂದರೆ ನಮ್ಮನ್ನು ಕೂಡ ಪರಿಶುದ್ಧರಾಗಿ, ನೀತಿವಂತರಾಗಿ, ದೋಷವಿಲ್ಲದವರಾಗಿ, ಸತ್ಯವಂತರನಾಗಿ ದೇವರು ನಮ್ಮನ್ನು ಉಂಟು ಮಾಡಿದ್ರಂತೆ ಪ್ರಿಯರೇ. ಯಾವ ರೀತಿಗೆ? ಸತ್ಯವಂತರನಾಗಿ ತಾಯಿಯ ಗರ್ಭದಲ್ಲಿ ರೂಪಿಸಿ ಅದ್ಭುತವಾದಂಥ ರೂಪವನ್ನು ಕೊಟ್ಟು ಈ ಲೋಕಕ್ಕೆ ಕಳಿಸಿಕೊಡ್ತಿದ್ದಾರೆ ಪ್ರಿಯರೇ. ಅಂದರೆ ಈ ಲೋಕಕ್ಕೆ ಬರೋದಕ್ಕಿಂತ ಹಿಂದ್ಗಡೆ ಎಲ್ಲಿದ್ದೀವಿ ಅಂದರೆ ದೇವರ ಬಳಿಯಲ್ಲಿ ಇದ್ದಂಥವ್ರು ನಾವೆಲ್ಲರೂ. ಯಾಕಂದರೆ ನಮ್ಮಲ್ಲಿರ್ತಕ್ಕಂಥ ಆತ್ಮ ಇದೆ ನೋಡಿ, ಈ ಆತ್ಮಕ್ಕೆ ಸಾವು ಇಲ್ಲ, ಈ ಆತ್ಮಕ್ಕೆ ಅಂತ್ಯ ಇಲ್ಲ, ಈ ಆತ್ಮಕ್ಕೆ ಸಮಾಪ್ತಿ ಇಲ್ಲ. ಅಂದರೆ ನಮ್ಮ ದೇಹದಲ್ಲಿ ಉಸಿರಾಡುವಂಥ ಆತ್ಮ ಇದೆ ನೋಡಿ, ಜೀವ ಇದೆ ನೋಡಿ, ಆ ಆತ್ಮ ಶಾಶ್ವತವಾಗಿ ಯುಗ ಯುಗಾಂತರವರೆಗೂ ನಿತ್ಯವಾಗಿ ಜೀವಿಸುವಂಥ ಆತ್ಮ ಇರುವಂಥ ನಾವುಗಳು ಎಲ್ಲಿದೆ? ದೇವರ ಬಳಿಯಲ್ಲಿದ್ದೇವೆ. ದೇವರ ಬಳಿಯಿಂದ ಈ ಲೋಕಕ್ಕೆ ಬರುವಾಗ, ಈ ಲೋಕದಲ್ಲಿ ಜೀವಿಸುವಾಗ, ಈ ಲೋಕದಲ್ಲಿ ಯಾವ ರೀತಿ ಬದುಕಿದ್ದೇವೆ ಅಂದರೆ ದೇವರಿಗೆ ವಿರೋಧವಾಗಿ ನಾವು ಸೈತಾನ ಒಂದು ಕುಯುಕ್ತಿಗೆ ಒಳಪಟ್ಟು ದೇವರ ವಾಕ್ಯಕ್ಕೆ ವಿರೋಧವಾಗಿ ನಾವು ಬದುಕಿದ್ದೇವೆ ಪ್ರಿಯರೇ. ಹೇಗಂದರೆ ಸೈತಾನ ಒಂದು ಕುಯುಕ್ತಿ, ದೇವರಿಗೆ ವಿರೋಧವಾದಂಥ ಪಾಪವನ್ನು ಮಾಡಿಕೊಳ್ಳುತ್ತಾ. ಇಷ್ಟಕ್ಕೂ ಪಾಪ ಅಂದರೆ ಏನು? ಪಾಪ ಅಂದರೆ ನಮ್ಮನ್ನು ಹೆತ್ತಂಥ ದೇವರನ್ನು ಬಿಟ್ಟು ಬಾಳುವಂಥದ್ದೇ ಪಾಪ. ನಮ್ಮನ್ನು ಉಂಟು ಮಾಡ್ತಕ್ಕಂಥ ಸೃಷ್ಟಿಕರ್ತನನ್ನು ಅರಿಯದೇ ಇರ್ತಕ್ಕಂಥದ್ದೇ ಪಾಪ. ದೇವರನ್ನು ಮೊದಲನೇದಾಗಿ ನಂಬದೇ ಇರ್ತಕ್ಕಂಥದ್ದೇ ಪಾಪ ಪ್ರಿಯರೇ. ಹಾಗಾಗಿ ನಂಬದೇ ಇರುವಂಥದ್ದೇ ಪಾಪವಾಗಿರುವಾಗ ಮತ್ತೆ ದೇವರಿಗೆ ವಿರೋಧವಾಗಿ ಎಷ್ಟು ತಪ್ಪುಗಳು ಮಾಡ್ತಾ ಇಲ್ಲ, ಎಷ್ಟು ಪಾಪಗಳು ಮಾಡ್ತಾ ಇಲ್ಲ, ದೇವರಿಗೆ ವಿರೋಧವಾಗಿ ಎಷ್ಟೋ ತಪ್ಪುಗಳು. ದೇವರಾದರೂ ನಮ್ಮನ್ನು ಸತ್ಯವಂತರನ್ನಾಗಿ, ನೀತಿವಂತರಾಗಿ, ಯಥಾರ್ಥವಂತರಾಗಿ ಸೃಷ್ಟಿ ಮಾಡಿದ್ದಾರೆ, ತಾಯಿಯ ಗರ್ಭ ರೂಪಿಸಿದ್ದಾರೆ, ಈ ಲೋಕ ಕಳಿಸಿಕೊಟ್ಟಿದ್ದಾರೆ. ಆದರೆ ಈ ಲೋಕದಲ್ಲಿ ಬಂದು ಸೈತಾನನ ಒಂದು ಮಾಯದಲ್ಲಿ ಬಿದ್ದು ಅನೇಕ ಮಾಡಬಾರಂಥ ಪಾಪದ ಕೃತ್ಯಗಳನ್ನು ಮಾಡಿಕೊಳ್ಳುತ್ತಾ, ಒಬ್ಬನು ಕಳ್ಳನಾಗಿ, ಒಬ್ಬನು ಕದಿಮನಾಗಿ, ಒಬ್ಬನು ಕುಡುಕನಾಗಿ, ಒಬ್ಬನು ವ್ಯಭಿಚಾರಿಯಾಗಿ, ಒಬ್ಬನು ಕೊಲೆಗಾರನಾಗಿ, ಒಬ್ಬ ಮೋಸಗಾರನಾಗಿ, ರಕರಕವಾದಂತೆ ಎಷ್ಟೋ ದೇವರಿಗೆ ಹೇಯವಾದಂಥ ಕೃತ್ಯಗಳನ್ನು ಮಾಡಿ ನಮ್ಮ ಹೃದಯದಲ್ಲಿ ಬರೀ ಯೋಚನೆ ಮಾಡುವಂಥ ಬರೀ ಯಾವಾಗಲೂ ಹೆಂಗಿತ್ತಂತೆ ಕೆಟ್ಟದಾಗಿ ಕೆಟ್ಟು ಹೋದಂಥವ್ರು ನಾವೆಲ್ಲರೂ. ಒಂದೇ ಮತ್ತೆ ದೇವರಿಂದ ದೂರ ಹೋದಂಥವರು, ದೇವರನ್ನು ನನ್ನ ಹಾಗೆ ಇರಬೇಕಂತೇಳಿ ಕೋರಿಕೊಂಡಿದ್ದಾರೆ.
ಆದರೆ ದೇವರ ಮಕ್ಕಳು ಎಂದು ಕರೆಯಲ್ಪಡ್ತಕ್ಕಂಥ ನಾವೇನಾಗಿದೆ ಅಂದರೆ ದೇವರಿಂದ ದೂರ ಹೋಗಿ ಭ್ರಷ್ಟರಾಗಿ ದೇವರಿಗೆ ವಿರೋಧಿಗಳಾಗಿ ಬದುಕ್ತಾ ಇದ್ದೇವೆ ಪ್ರಿಯರೇ. ಬದುಕುವ ಸಮಯದಲ್ಲಿ ನಮ್ಮನ್ನು ಹೆತ್ತಂಥ ತಂದೆ, ನಮ್ಮನ್ನು ಸೃಷ್ಟಿ ಮಾಡೋ ಸೃಷ್ಟಿಕರ್ತನು ನಮಗಿಟ್ಟಂಥ ಪ್ರೀತಿ ಎಂಥದಂದರೆ ನಮ್ಮನ್ನು ಬಹಳಷ್ಟು ಪ್ರೀತಿ ಮಾಡಿ ಸರ್ವ ಮಾನವನು ಪ್ರೀತಿ ಮಾಡಿದ್ದಾರೆ ಪ್ರಿಯರೇ. ಅಂದರೆ ಕೇವಲ ಒಂದು ಕ್ರೈಸ್ತರಿಗೆ ಮಾತ್ರ ಪ್ರೀತಿ ಮಾಡಿದಂಥ ದೇವರಲ್ಲ, ಭೂಮಿ ಇರ್ತಕ್ಕಂಥ ಸರ್ವ ಮಾನವರು, ಭೂಮಿ ಇರ್ತಕ್ಕಂಥ ಸರ್ವ ಮಾನವನನ್ನು ಪ್ರೀತಿ ಮಾಡಿ, ಎಲ್ಲರನ್ನು ಪ್ರೀತಿ ಮಾಡಿ ತನ್ನ ಪ್ರಿಯ ಕುಮಾರನಾದ ಯೇಸು ಕ್ರಿಸ್ತನ ಲೋಕ ಕಳಿಸ್ಕೊಡ್ತಾರಂತೆ. ಯಾಕಂದರೆ ಭೂಮಿ ಇರ್ತಕ್ಕಂಥ ಸರ್ವ ಮಾನವರು ಯಾವ ರೀತಿ ಬದುಕ್ತಾ ಇದ್ದಾರೆ ಅಂದರೆ ದೇವರಿಗೆ ವಿರೋಧಿಗಳಾಗಿ, ಅಂದರೆ ಎಲ್ಲರೂ ಪಾಪ ಮಾಡಿ ದೇವರ ಮಹಿಮೆಯನ್ನು ಹೊಂದದೆ ಹೋಗಿದ್ದಾರಂತೆ. ಅಂದರೆ ಒಬ್ಬನು ಕೂಡ ನೀತಿವಂತನಿಲ್ಲ, ಎಲ್ಲರೂ ಕೂಡ ತಪ್ಪಿ ಹೋದಂಥವ್ರು, ಎಲ್ಲರೂ ಕೂಡ ಪಾಪಿಗಳೇ, ಎಲ್ಲರೂ ಪಾಪ ಮಾಡಿ ದೇವರ ಮಹಿಮೆಯನ್ನು ಕಾಣದೆ ಹೋಗಿದ್ದಾರೆ ಅಂತೇಳಿ ದೇವರ ವಾಕ್ಯವು ನಮ್ಮನ್ನು ಸ್ಪಷ್ಟಪಡಿಸ್ತದೆ ಪ್ರಿಯರಾದ ದೇವರ ಮಕ್ಕಳೇ. ಹಾಗಾಗಿ ಎಲ್ಲರೂ ಪಾಪ ಮಾಡಿ ಹೋದಾಗ ಪಾಪದಿರ್ತಕ್ಕಂಥ ತನ್ನ ಮಕ್ಕಳನ್ನು ಕಾಪಾಡಿಕೊಳ್ಳೋದಕ್ಕೋಸ್ಕರ ನಮ್ಮನ್ನು ಹೆತ್ತಂಥ ದೇವರು, ನಮ್ಮನ್ನು ಸೃಷ್ಟಿ ಮಾಡೋ ಸೃಷ್ಟಿಕರ್ತನು ನಮ್ಮನ್ನು ಪ್ರೀತಿ ಮಾಡಿ ನಮ್ಮನ್ನು ಆ ಪಾಪದಿಂದ, ಆ ಸೈತಾನನ ಅಧಿಕಾರದಿಂದ, ನಿತ್ಯವಾಗಿರ್ತಕ್ಕಂಥ ಬೆಂಕಿಯಿಂದ, ನಿತ್ಯ ಉರಿಯುವಂಥ ಬೆಂಕಿಯಿಂದ ಕಾಪಾಡೋದಕ್ಕೋಸ್ಕರ, ಅಲ್ಲಿ ಕಡಿಯುವಂಥ ಹುಳದಿಂದ ನಮ್ಮನ್ನು ತಪ್ಪಿಸೋದಕ್ಕೋಸ್ಕರ, ನಿತ್ಯ ಬೆಂಕಿಯಲ್ಲಿ ನಾವು ನಾಶವಾಗುವಂಥ ನಾಶನದಿಂದ ತಪ್ಪಿಸೋಕ್ಕೋಸ್ಕರ ದೇವರು ನಿನ್ನನ್ನು ನನ್ನನ್ನು ಭೂಮಿಯ ಸರ್ವಮಾನವನ್ನು ಪ್ರೀತಿಸಿ ತನ್ನ ಪ್ರಿಯ ಕುಮಾರನ ಯೇಸು ಲೋಕ ಕಳಿಸ್ಕೊಟ್ಟಿದ್ದಂಥ. ಸರಿ ನೋಡಿ ವಚನ, ಯೋಹಾನನ ಬರೆದ ಸುವಾರ್ತೆ, ಯೋಹಾನನ ಬರೆದ ಸುವಾರ್ತೆ 3ನೇ ಅಧ್ಯಾಯ, ಯೋಹಾನ ಬರೆದ ಸುವಾರ್ತೆ 3ನೇ ಅಧ್ಯಾಯ 16ನೇ ವಚನ ಒಂದು ಸಾರಿ ನೋಡಿ, 3:16. ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿನಿಟ್ಟು ತನ್ನ ಒಬ್ಬನೇ ಮಗನನ್ನು ಕೊಟ್ಟನು, ಆತನನ್ನು ನಂಬುವ ಒಬ್ಬನಾದರೂ ನಾಶವಾಗದೆ ಎಲ್ಲರೂ ನಿತ್ಯ ಜೀವ ಪಡೆಯಬೇಕೆಂದು ಆತನನ್ನು ಕೊಟ್ಟನು. ದೇವರು ತನ್ನ ಮಗನ ಮುಖಾಂತರ ಲೋಕಕ್ಕೆ ರಕ್ಷಣೆ ಆಗಬೇಕೆಂದು ಆತನು ಕಳಿಸಿಕೊಟ್ಟನು. ಯಾರ ಮುಖಾಂತರ ಆಗ್ಬೇಕಂದ್ರೆ ಭೂಮಿ ಇರ್ತಕ್ಕಂಥ ಸರ್ವಮಾನವರು ಪ್ರೀತಿ ಮಾಡಿ, ಅಂದರೆ ಕ್ರೈಸ್ತರಿಗೆ ಮಾತ್ರ ಪ್ರೀತಿ ಮಾಡಿಲ್ಲ, ಒಂದು ಧರ್ಮದವ್ರಿಗೆ ಮಾತ್ರ ಪ್ರೀತಿ ಮಾಡಿಲ್ಲ, ಒಂದು ಜಾತಿಗೆ ಪ್ರೀತಿ ಮಾಡಿಲ್ಲ, ಭೂಮಿಯಲ್ಲಿ ಬದುಕುವಂಥ ಸರ್ವ ಮಾನವರನ್ನು ಪ್ರೀತಿ ಮಾಡಿ ಸರ್ವ ಮಾನವರು ರಕ್ಷಿಸಬೇಕು, ಸರ್ವ ಮಾನವರನ್ನು ನಾಶನದಿಂದ ತಪ್ಪಿಸಬೇಕಂತ ಹೇಳಿ ಯೇಸು ಪ್ರಭು ಏನು ಮಾಡಿದ್ರಂತೆ, ದೇವರು ತನ್ನ ಒಬ್ಬನೇ ಮಗನು ಕೊಟ್ಟು ಆತನನ್ನು ನಂಬುವ ಒಬ್ಬನಾದರೂ ನಾಶವಾಗದೆ, ಎಲ್ಲ ಒಬ್ಬನು ಕೂಡ ನಾಶವಾಗಬಾರ್ದು, ಒಬ್ಬನು ಕೂಡ ನಿತ್ಯ ನರಕಕ್ಕೆ ಹೋಗಬಾರ್ದು ಎಂಬ ಉದ್ದೇಶದಿಂದ ದೇವರು ತನ್ನ ಮಗನಾಗಿದ್ದ ಯೇಸು ಕ್ರಿಸ್ತನು ಮುಖಾಂತರ ಲೋಕ ಕಳಿಸ್ಕೊಟ್ಟನು. ಯಾಕಂದರೆ ಯೇಸು ಕ್ರಿಸ್ತ ನಂಬುವಂಥ ಪ್ರತಿಯೊಬ್ಬ ಮನುಷ್ಯನು ಏನಾಗಬೇಕಂತೆ, ನಿತ್ಯ ಜೀವವನ್ನು ಪಡೆಯಬೇಕೆಂದು ಆತನು ಕೊಟ್ಟನು. ಯಾಕಂದರೆ ತಂದೆಯಾಗಿರುವ ದೇವರು ತನ್ನ ಮಗನ ಮುಖಾಂತರ, ಯೇಸು ಕ್ರಿಸ್ತನ ಮುಖಾಂತರ ಈ ಲೋಕಕ್ಕೆ ರಕ್ಷಣೆ ಸಿಗಬೇಕೆಂಬುದಾಗಿ, ಯೇಸು ಕ್ರಿಸ್ತನ ಮೂಲಕನೇ ಪಾಪ ಕ್ಷಮಾಪಣೆ ಸಿಗಬೇಕಂತೇಳಿ, ಯೇಸು ಕ್ರಿಸ್ತನ ಮೂಲಕನೇ ಸೈತಾನನ ಮುಕ್ತಿ ಸಿಗಬೇಕಂತೇಳಿ, ಯೇಸು ಕ್ರಿಸ್ತನ ಮೂಲಕನೇ ನಮಗೆ ನಿತ್ಯ ಜೀವ ಸಿಗಬೇಕಂತೇಳಿ ತಂದೆ ದೇವರು ಬಯಸಿದರು ಪ್ರಿಯರಾದ ದೇವರ ಮಕ್ಕಳೇ. ಯಾಕಂದರೆ ಈ ನಿತ್ಯವಾದಂಥ ನರಕ ಕೂಡ ಯಾವ ರೀತಿ ಇದೆ ಅಂದರೆ ಯುಗ ಯುಗದಂಥ ಶಾಶ್ವತವಾದಂಥ ನರಕ. ಮತ್ತು ಪರಲೋಕ ಯಾವ ರೀತಿ ಇದೆ ಅಂದರೆ ಪರಲೋಕ ಕೂಡ ಶಾಶ್ವತವಾದಂಥ ಲೋಕ, ಪರಲೋಕ ಕೂಡ ಎಂದೂ ಕೂಡ ಅದಕ್ಕೆ ಅಂತ್ಯವಿಲ್ಲದಂಥ ಲೋಕ, ನಾಶನ ಇಲ್ಲದಂಥ ಲೋಕನೇ ಪರಲೋಕ. ನರಕ ಯಾವ ರೀತಿ ಇದೆ ಅಂದರೆ ನರಕನು ಕೂಡ ಅಷ್ಟೇ ಶಾಶ್ವತವಾದಂಥ ಲೋಕ, ನಿತ್ಯವಾಗಿರ್ತಕ್ಕಂಥ ಲೋಕ. ಪರಲೋಕದಲ್ಲಿ ನಿತ್ಯ ಸಂತೋಷ ಸಮಾಧಾನ ಇರುವಂಥದ್ದು, ನಿತ್ಯ ನರಕದಲ್ಲಿ ಗೋಳಾಟವು ಕಟಕಟನೆ ಹಲ್ಲು ಕಡಿಯುವಂಥದ್ದು ನಿತ್ಯವಿರುವಂಥದ್ದು. ನಿತ್ಯದಿಂದ ನರಕಕ್ಕೆ ಹೋಗಬಾರ್ದು ಅಂತೇಳಿ ಯೇಸು ಪ್ರಭುವನ್ನು ಲೋಕ ರಕ್ಷಕನಾಗಿ ತನ್ನ ಮಗನನ್ನೇ ಯೇಸು ಪ್ರಭು ಇಲ್ಲಿ ಕಳಿಸಿಕೊಟ್ಟಿದ್ದಾರೆ ಪ್ರಿಯರೇ. ಯಾಕಂದರೆ ನಾವು ಯಾರು ಕೂಡ ಆ ಪಾಪ ಮಾಡಿ ದೇವರನ್ನು ದೂರ ಹೋಗಬಾರ್ದು, ನಿತ್ಯ ನರಕಕ್ಕೆ ಹೋಗಬಾರ್ದು, ನಿತ್ಯ ಬೆಂಕಿನ ಸುಡಬಾರ್ದು ಎಂಬ ಉದ್ದೇಶ ಕಾರಣದಿಂದ ದೇವರು ಮಾಡಿದರಂತೆ ನಮ್ಮನ್ನು ಪ್ರೀತಿ ಮಾಡಿ, ಸರ್ವಮಾನವನ್ನು ಪ್ರೀತಿ ಮಾಡಿ ಆ ಪಾಪದಿಂದ ತಪ್ಪಿಸಬೇಕು, ನಿತ್ಯ ನರಕ ತಪ್ಪಿಸಬೇಕೆಂಬ ಉದ್ದೇಶದಿಂದ ಯೇಸು ಕ್ರಿಸ್ತ ಕಳಿಸಿಕೊಟ್ಟಿದ್ದಾರಂತೆ ಪ್ರಿಯರೇ. ಯಾಕಂದರೆ ಯೇಸು ಪ್ರಭು ಹೇಳ್ತಿದ್ದಾರೆ, ಆ ನರಕ ಹೆಂಗಂತೆ ಭಯಂಕರವಾದಂಥ ನರಕ, ಆ ನರಕ ಹೆಂಗಂತೆ ನಿತ್ಯವಾದಂಥ ನರಕ, ಅಲ್ಲಿ ಬೆಂಕಿ ಆರುವುದಿಲ್ಲ, ಕಡಿಯುವಂಥ ಹುಳ ಸಾಯುವುದಿಲ್ಲ, ನಿತ್ಯವಾದಂಥ ನರಕ, ಯುಗ ಯುಗಾಂತರ ಇರ್ತಕ್ಕಂಥ ನರಕ ಅದಂತೇಳಿ ಯೇಸು ಪ್ರಭು ಹೇಳ್ತಿದ್ದಾರೆ ಪ್ರಿಯರಾದ ದೇವರ ಮಕ್ಕಳು. ಸರಿ ನೋಡಿ, ಮಾರ್ಕನ ಸುವಾರ್ತೆ 9ನೇ ಅಧ್ಯಾಯ, ಯೇಸು ಪ್ರಭು ಹೇಳುವಂಥ ಮಾತು ಅದ್ಭುತವಾದಂಥ ಮಾತು. 9ನೇ ಅಧ್ಯಾಯ 48ನೇ ವಚನ ಪ್ರಿಯರಾದ ದೇವ್ರ ಮಕ್ಕಳು ಸರಿ ನೋಡಿ ಏನು ಹೇಳ್ತಿದ್ದಾರೆ ಇಲ್ಲಿ ಅಂದರೆ, ನರಕದಲ್ಲಿ ಅವರನ್ನು ಕಡಿಯುವ ಹುಳ ಸಾಯುವುದಿಲ್ಲ, ಬೆಂಕಿ ಆರುವುದಿಲ್ಲ ಅಂತ ಹೇಳ್ತಾರೆ. ಯಾರು ಹೇಳ್ತಾರೆ? ಪ್ರಭು. ಯಾಕಂದರೆ ನಮ್ಮನ್ನು ಪಾಪದಿಂದ ಬಿಡಿಸುವುದಕ್ಕೋಸ್ಕರ ಈ ಲೋಕಕ್ಕೆ ಬಂದಿರತಕ್ಕಂಥ ಪ್ರಭು ನಮ್ಮನ್ನು ಎಚ್ಚರಿಕೆ ಮಾತನ್ನು ಕೊಡ್ತಾರೆ ಪ್ರಿಯರಾದ ಮಕ್ಕಳೇ. ಯಾಕಂದರೆ ನೋಡ್ರಪ್ಪ, ಪ್ರತಿಯೊಬ್ಬರು ನಿಮ್ಮನ್ನು ಸೃಷ್ಟಿ ಸೃಷ್ಟಿಗಂತ ತಿಳಿದುಕೊಳ್ಳಿ, ನಾನು ಹೇಳುವಂಥ ನನ್ನ ಮಾತನ್ನು ಅಂಗೀಕರಿಸ್ರಿ, ನನ್ನನ್ನು ಕ್ರಿಸ್ತನನ್ನು ನಂಬಿ, ನಾನೇ ಲೋಕಕ್ಕೆ ರಕ್ಷಕನು, ವಿಮೋಚಕನು, ಪಾಪ ವಿಮೋಚಕನಾಗಿ ಬಂದಿದ್ದೇನೆ. ನನ್ನ ಮೂಲಕ ನಿಮಗೆ ಪರಲೋಕದ, ನನ್ನನ್ನು ಸ್ವೀಕಾರ ಮಾಡದೆ ಹೋದರೆ, ನನ್ನನ್ನು ನಂಬದೆ ಹೋದರೆ ನಿಮಗೆ ನಿತ್ಯ ನರಕದ, ಆ ನರಕದಲ್ಲಿ ಬೆಂಕಿ ಆರುವುದಿಲ್ಲ, ಆ ನರಕದಲ್ಲಿ ಕಡಿಯುವಂಥ ಹುಳ ಸಾಯುವುದಿಲ್ಲ ಅಂತೇಳಿ ಯಾರು ಹೇಳಿದ್ರು ಅಂದರೆ ಪ್ರಭು ಯೇಸು ಕ್ರಿಸ್ತರು ನಮಗೋಸ್ಕರ ಪ್ರಾಣತ್ಯಾಗ ಮಾಡಿರ್ತಕ್ಕಂಥ ತ್ಯಾಗ ಪುರುಷನು ಹೇಳ್ತಿದ್ದಾರೆ, ಅದು ನಿತ್ಯವಾಗಿರ್ತಕ್ಕಂಥ ಬೆಂಕಿ, ಅದು ನಾಶ್ಯವಾಗುವಂಥ ಬೆಂಕಿ ಅಲ್ಲ. ಒಂದು ದಿನ, ಎರಡು ದಿನ ಅಲ್ಲ, ಒಂದು ತಿಂಗಳಲ್ಲ, ಒಂದು ವರ್ಷವಲ್ಲ, ಒಂದು 10 ವರ್ಷ ಅಲ್ಲ, ಅದು ಯುಗ ಯುಗಾಂತರಿಗೆ ಸುಡುವಂಥ ಬೆಂಕಿ. ಆ ಬೆಂಕಿಯಿಂದ ತಪ್ಪಿಸಬೇಕಂದ್ರೆ, ಆ ಬೆಂಕಿ ತಪ್ಪಿಸ್ಕೊಳ್ಬೇಕಂದ್ರೆ ನಾನೇ ಮಾರ್ಗ ಇದ್ದೆ, ನನ್ನ ಬಳಿಗೆ ಬಂದಿರುವುದಾದರೆ ಆ ಬೆಂಕಿಯಿಂದ, ಆ ನರಕದಿಂದ ತಪ್ಪಿಸೋಕೆ ನಾನು ಸಮರ್ಥಳು, ನನ್ನನ್ನು ನಂಬಿ ಅಂಥೇಳಿ ಯೇಸು ಪ್ರಭು ಎಚ್ಚರಿಕೆ ಮಾತು ಕೊಡ್ತಿದ್ದಾರೆ ಪ್ರಿಯರಾದ ದೇವ್ರ ಮಕ್ಕಳೇ.
ಯಾಕಂದರೆ ಬೆಂಕಿ ಅಂದರೆ ಶಾಶ್ವತವಾಗಿರ್ತಕ್ಕಂಥ ಬೆಂಕಿ, ನಿತ್ಯವಾಗಿರ್ತಕ್ಕಂಥ ಬೆಂಕಿ. ಆದರೆ ನಿತ್ಯವಾಗಿರ್ತಕ್ಕಂಥ ಬೆಂಕಿಯಲ್ಲಿ ದೇವರ ಮಕ್ಕಳಾದ ನಮ್ಮನ್ನು ನಿತ್ಯವಾಗಿ ಸುಡಬೇಕಂತೇಳಿ ದೇವರ ಸಂಕಲ್ಪನ, ದೇವರ ಮಕ್ಕಳದ್ದು ಕರೆಪಡ್ತಕ್ಕಂಥ ನಮ್ಮನ್ನು ಆ ನರಕದಲ್ಲಿ ಹಾಕಿ ಶಿಕ್ಷಿಸ್ಬೇಕಂತೇಳಿ ದೇವರು ಇಷ್ಟನ? ಇಷ್ಟಕ್ಕೂ ದೇವರು ದೇವರ ಮಕ್ಕಳಂತ ನಮ್ಮನ್ನು ಅದರ ಸುಡಬೇಕಂತೇಳಿ ಆ ನರಕ ಅಂತಕ್ಕಂಥ ನಮಗೋಸ್ಕರ ಸೃಷ್ಟಿಸಲ್ಪಟ್ಟಿಂದ ಕೇವಲ ನಮಗಾಗಿ ನರಕ ಸಿದ್ಧ ಮಾಡಿದ್ದಾರೆ ಅಂದರೆ ಇಲ್ಲ ಪ್ರಿಯರಾದ ದೇವರ ಮಕ್ಕಳೇ, ನಮಗೋಸ್ಕರ ನರಕ ಅಲ್ಲ, ನಮಗೋಸ್ಕರ ಸೃಷ್ಟಿ ಮಾಡಿಂದಲ್ಲ, ನಮಗೋಸ್ಕರ ನಿತ್ಯವಾಗಿ ಇರ್ತಕ್ಕಂಥ ಬೆಂಕಿ ದೇವರು ಸಿದ್ಧಪಡಿಸಿಲ್ಲಂತೆ. ಮತ್ತು ಯಾರಿಗೋಸ್ಕರ ಸಿದ್ಧಪಡಿಸಿದ್ದಾರೆ? ಒಂದು ಸಾರಿ ವಾಕ್ಯ ನೋಡಿ. ಮತ್ತಾಯನ ಬರೆದ ಸುವಾರ್ತೆ 25ನೇ ಅಧ್ಯಾಯ 41ನೇ ವಚನ. ಪ್ರಿಯರಾದ ದೇವರ ಮಕ್ಕಳು, ಒಂದು ಸಾರಿ ನೋಡಿ, 41ನೇ ವಚನ. ಆಮೇಲೆ ಆತನು ಎಡಗಡೆಯಲ್ಲಿರುವವರಿಗೆ ಶಾಪಗ್ರಸ್ತರೇ, ನನ್ನನ್ನು ಬಿಟ್ಟು ಪಿಶಾಚಿಗೂ ಅವನ ದೂತರಿಗೂ ಸಿದ್ಧ ಮಾಡಿರುವ ನಿತ್ಯ ಬೆಂಕಿ, ನಿತ್ಯ ಬೆಂಕಿಯೊಳಗೆ ಹೋಗಿರಿ. ಯಾರಿಗೋಸ್ಕರ ಸಿದ್ಧಪಡಿಸಿದಂತೆ? ನಮಗೋಸ್ಕರನ ಅಲ್ಲ ಪ್ರಿಯರು. ಯಾರಿಗೋಸ್ಕರ? ದೇವದೂತರಿಗೋಸ್ಕರ, ಪಿಚಾಚಿಗೋಸ್ಕರ, ಸೈತಾನಿಗೋಸ್ಕರ. ಕೇವಲ ನರಕ ಅಂತಕ್ಕಂಥದ್ದು ಯಾರಿಗೋಸ್ಕರ ಸೃಷ್ಟಿ ಮಾಡಲ್ಪಟ್ಟಿದೆ ಅಂದರೆ ಸೈತಾನಿಗೋಸ್ಕರ, ಸೈತಾನನ ಒಂದು ಟೀಮಿಗೋಸ್ಕರ, ಸೈತಾನ ಒಂದು ಸಮೂಹಕ್ಕೋಸ್ಕರ ನಿತ್ಯ ನರಕ ಅಂತಕ್ಕಂಥದ್ದು ಸೃಷ್ಟಿ ಮಾಡಿದ್ದಾರೆ ಪ್ರಿಯರಾದ ದೇವರ ಮಕ್ಕಳೇ. ಯಾರಿಗೋಸ್ಕರ? ಸೈತಾನಿಗೋಸ್ಕರ ನಿತ್ಯವಾದಂಥ ಬೆಂಕಿ, ಅದು ಯುಗ ಯುಗಾಂತರವರೆಗೂ ಸುಡುವಂಥ ಬೆಂಕಿ ಯಾರಿಗೋಸ್ಕರ ಸೃಷ್ಟಿ ಮಾಡಿದರೆ ಸೈತಾನಿಗೋಸ್ಕರ, ಸೈತಾನ ಒಂದು ಸಮೂಹಕ್ಕೋಸ್ಕರ ಸಿದ್ಧ ಮಾಡಲ್ಪಟ್ಟಂಥ ಬೆಂಕಿ, ಆತನಿಗೋಸ್ಕರನೇ ಸೃಷ್ಟಿ ಮಾಡಲ್ಪಟ್ಟಂಥ ನಿತ್ಯ ನರಕ. ದೇವರ ಮಕ್ಕಳಿಗಲ್ಲ ಪ್ರಿಯರೇ. ಮತ್ತು ದೇವರ ಮಕ್ಕಳಿಗೆ ಅಲ್ಲ ಅಂದಾಗ, ದೇವರ ಮಕ್ಕಳಿಗೋಸ್ಕರ ದೇವರು ಸೃಷ್ಟಿ ಮಾಡಲ್ಲ ಅಂದಾಗ, ಮತ್ತು ದೇವರ ಮಕ್ಕಳು ಎಂದು ಕರೆಪಡ್ತಕ್ಕಂಥ ಎಲ್ಲರೂ ಸತ್ತ ನಂತರ, ಪಾಪದಲ್ಲಿ ಸತ್ತ ನಂತರ, ಪಾಪದಲ್ಲಿ ಬಿದ್ದು ಪಾಪದ ಸತ್ತರಲ್ಲಿ ಹೋಗ್ತಿದ್ದಾರೆ ಅಂದರೆ ನಿತ್ಯವಾದಂಥ ನರಕಕ್ಕೆ ಹೋಗ್ತಿದ್ದಾರೆ ಪ್ರಿಯರೇ. ಯಾಕೆ ಹೋಗ್ತಿದ್ದಾರೆ ಅಂದರೆ ದೇವರನ್ನು ತನ್ನನ್ನು ಹೆತ್ತಂಥ ತಂದೆಯನ್ನು ತಿಳಿದಿರ್ತಕ್ಕಂಥದ್ದೇ ಪಾಪ, ದೇವರನ್ನು ಅರಿಯದಿರ್ತಕ್ಕಂಥದ್ದೇ ಪಾಪ, ದೇವರ ವಾಕ್ಯವನ್ನು ಗ್ರಹಿಸ್ಕೊಳ್ಳದಿರ್ತಕ್ಕಂಥದ್ದೇ ಪಾಪ, ದೇವರ ವಾಕ್ಯಾನುಸಾರವಾಗಿ ಬದುಕದಿರ್ತಕ್ಕಂಥ ಪಾಪ, ಕ್ರಿಸ್ತನು ನಮಗೆ ಬೋಧನೆ ಮಾಡಿರ್ತಕ್ಕಂಥ ಬೋಧನೆಯಲ್ಲಿ ಬದುಕದೇ ಇರ್ತಕ್ಕಂಥದ್ದೇ ಪಾಪ, ದೇವರಿಗೆ ವಿರೋಧವಾಗಿ ಬದುಕುವಂಥದ್ದೇ ಪಾಪ, ದೇವರು ಮಾಡಬೇಡ ಅಂತ ಹೇಳುವಂಥ ಮಾತುಗಳನ್ನು ಮಾಡುವಂಥದ್ದೇ ಪಾಪ. ಆದರೆ ಮನುಷ್ಯನು ಯಾವ ರೀತಿ ಹೋಗಿದ್ದಾನೆ ಅಂದರೆ ಒಬ್ಬನು ಕಳ್ಳನಾಗಿ, ಒಬ್ಬನು ವ್ಯಭಿಚಾರಿಯಾಗಿ, ಒಬ್ಬನು ಕೊಲೆಗಾರನಾಗಿ, ಒಬ್ಬ ಮೋಸಗಾರನಾಗಿ, ಒಬ್ಬ ಸುಳ್ಳುಕೊಳ್ಳುವನಾಗಿ, ಒಬ್ಬನು ಅನ್ಯಾಯಗಾರನಾಗಿ, ದೋಚಿಕೊಳ್ಳುವಂತರಾಗಿ, ಒಂದೊಂದು ರಕರಕವಾದಂಥ ರೀತಿಯಲ್ಲಿ ದೇವರಿಗೆ ವಿರೋಧವಾಗಿ ತಪ್ಪುಗಳು ಮಾಡಿ, ದೇವರ ಮನಸ್ಸಿಗೆ ನೋವು ಮಾಡಿ ಮಾಡಿ, ದೇವರಿಗೆ ವಿರೋಧವಾಗಿ ಪಾಪ ಮಾಡಿ, ಆ ಪಾಪದಲ್ಲಿ ಇದ್ದುಕೊಂಡು ಪಾಪದಲ್ಲಿ ಸತ್ತಾಗ, ಪಾಪದಲ್ಲೇ ಇದ್ದು ಪಾಪದಲ್ಲಿ ಬದುಕಿ ಅದೇ ಪಾಪದಲ್ಲಿ ಸತ್ತಾಗ ಅಂಥ ಮನುಷ್ಯನಿಗೆ ಏನಾಗಿದೆ? ನಿತ್ಯ ನರಕದ ಪ್ರಿಯರೇ, ಶಾಶ್ವತದ ನರಕ, ಯುಗ ಯುಗಾಂತವರೆಗೂ ಇರುವಂಥ ನರಕ. ಅದು ಒಂದಿನ ಅಲ್ಲ, ಅದು ಎರಡು ದಿನ ಅಲ್ಲ, ಒಂದು ವಾರ ಅಲ್ಲ, ಒಂದು ತಿಂಗಳಲ್ಲ, 2 ತಿಂಗಳಲ್ಲ, ಒಂದು ವರ್ಷ ಅಲ್ಲ, 10 ವರ್ಷ ಅಲ್ಲ, ಅದು ಯುಗ ಯುಗಾಂತರವರೆಗೂ ಸುಡುವಂಥ ಬೆಂಕಿ ಪ್ರಿಯರೇ.
ಯುಗ ಯುಗಾಂತರ ಸುಡುವಂಥ ಬೆಂಕಿ, ಆ ಬೆಂಕಿಯಲ್ಲಿ ಶಾಶ್ವತ ಇರಬೇಕಾಗಿದೆ. ಆದರೆ ದೇವರು ಆ ನಿತ್ಯ ಬೆಂಕಿಲಿ ಹೋಗ್ಬೇಕಂತ ದೇವ್ರ ಸಂಕಲ್ಪವಲ್ಲ, ಅಲ್ಲಿ ಸೇರ್ಬೇಕಂತ ದೇವ್ರ ಇಷ್ಟ ಅಲ್ಲ. ಎಲ್ಲರೂ ಈ ಭೂಮಿಯಲ್ಲಿ ಬದುಕಿರುವಾಗ ತನ್ನ ಪಾಪಗಳನ್ನು ಒಪ್ಪಿಕೊಂಡು, ತನ್ನ ಪಾಪಗಳನ್ನು ಅರಿಕೆ ಮಾಡಿಕೊಂಡು, ಯೇಸು ಕ್ರಿಸ್ತ ನನಗೋಸ್ಕರ ಲೋಕಕ್ಕೆ ಬಂದಿದ್ದಾರೆ, ಯೇಸು ಕ್ರಿಸ್ತರ ಮೂಲಕ ಪಾಪ ಕ್ಷಮಾಪಣೆ ಇದೆ, ನಿತ್ಯ ಲೋಕದಿಂದ ಪರಲೋಕದಿಂದ ಭೂಲೋಕದಿಂದ ಬಂದಿದ್ದೇವೆ, ತಿರುಗಿ ಪರಲೋಕವನ್ನು ಸೇರಿಕೊಳ್ಬೇಕಂದ್ರೆ, ಆ ಪರಲೋಕದಿಂದ ನಮ್ಮ ತಂದೆ ಹತ್ರ ಸೇರಬೇಕಂದ್ರೆ ಆ ಪರಲೋಕಕ್ಕೆ ಮಾರ್ಗ ಯೇಸು ಪ್ರಭುವರ. ಯೇಸು ಪ್ರಭು ಮೂಲಕ ನಮ್ಗೆ ಪಾಪ ಕ್ಷಮಾಪಣೆ ಅದ, ಯೇಸು ಕ್ರಿಸ್ತರ ಮೂಲಕ ನಮಗೆ ರಕ್ಷಣೆ ಅದ ಅಂಥೇಳಿ ಯಾರೆತ್ತು ಆ ವಾಕ್ಯವನ್ನು ಕೇಳಿ ವಾಕ್ಯವನ್ನು ಅಂಗೀಕರಿಸಿ ಯೇಸು ಕ್ರಿಸ್ತನೇ ಸ್ವಂತ ರಕ್ಷಕನಾಗಿ, ಸರ್ವ ಅಧಿಕಾರಿಯನ್ನಾಗಿ, ಒಡೆಯನಾಗಿ ಸ್ವೀಕಾರ ಮಾಡಿಕೊಂಡು ಕ್ರಿಸ್ತನಿಗೋಸ್ಕರ ಬದುಕುವಂಥ ಮನುಷ್ಯನಿಗೆ ತಮ್ಮ ಪಾಪವನ್ನು ಒಪ್ಪಿಕೊಂಡು ಬಿಟ್ಟು ಬಿಟ್ಟು ದೀಕ್ಷಾ ಸ್ನಾನವನ್ನು ತೆಗೆದುಕೊಂಡು ದೇವರ ರಾಜ್ಯದಲ್ಲಿ ಸೇರಿದವನಾಗಿ ಕ್ರಿಸ್ತನ ಮಾರ್ಗದಲ್ಲಿ ನಡೆಯುವಂಥ ಪ್ರತಿಯೊಬ್ಬ ಮನುಷ್ಯನಿಗೆ ದೇವರು ನಿತ್ಯ ಲೋಕ ಕೊಡುವಂತನಾಗಿದ್ದನು ಪ್ರಿಯರೇ. ಯಾಕಂದರೆ ನಿತ್ಯ ನರಕ ಅಂತಕ್ಕಂಥದ್ದು ಕೂಡ ಶಾಶ್ವತವಾದಂಥ ನರಕ, ನಿತ್ಯ ಲೋಕ ಅಂತಕ್ಕಂಥ ಪರಲೋಕ ಕೂಡ ಶಾಶ್ವತಂಥ ನರಕ. ಆದರೆ ಶಾಶ್ವತವಾದ ಲೋಕ ಕೊಡಬೇಕಂತೇಳಿ ದೇವರ ಇಷ್ಟ. ಯಾಕಂದರೆ ಭೂಮಿಯ ಸರ್ವಮಾನವರು ದೇವ್ರ ಮಕ್ಕಳು, ನರಕ ಹೋಗೋದು ತಂದೆಯ ದೇವರ ಇಷ್ಟವಲ್ಲ ಅಂತ ಪ್ರಿಯರಾದ ದೇವರ ಮಕ್ಕಳು. ಎಲ್ಲರೂ ಇಲ್ಲಿ ಬರಬೇಕಂತೆ, ದೇವರ ಬಳಿಗೆ ಬರಬೇಕು. ದೇವರ ಬಳಿಯಿಂದ ಭೂಲೋಕಕ್ಕೆ ಬಂದಿದ್ದೇವೆ, ತಿರುಗಿ ನಾವು ದೇವರ ಬಳಿಗೆ ಹೋಗಬೇಕೆಂಬುದೇ ತಂದೆಯ ದೇವರ ಒಂದು ಸಂಕಲ್ಪ, ತಂದೆಯ ದೇವರ ಒಂದು ಚಿತ್ತ ಆಗಿದೆ ಪ್ರಿಯರೇ. ಒಂದ್ಸಾರಿ ನೋಡಿ ವಚನ, ಯೋಹಾನ ಬರ ಸುವಾರ್ತೆ 6ನೇ ಅಧ್ಯಾಯ, ಯೋಹಾನ ಬರ ಸುವಾರ್ತೆ 6ನೇ ಅಧ್ಯಾಯ 40ನೇ ವಚನ ಒಂದ್ಸಾರಿ ನೋಡಿ. 6:40ನೇ ವಚನ ಒಂದ್ಸಾರಿ ನೋಡಿ. ನಿತ್ಯ ಜೀವವು ಸಿಗಬೇಕೆಂಬುದೇ ನನ್ನ ತಂದೆಯ ಚಿತ್ತವಾಗಿದೆ. ಏನಂದರೆ ಪ್ರತಿಯೊಬ್ಬ ಮನುಷ್ಯನಿಗೆ ನಿತ್ಯ ನರಕಕ್ಕೆ ಹೋಗದ ಹಾಗೆ ಪ್ರತಿಯೊಬ್ಬ ನಿತ್ಯ ಲೋಕ, ನಿತ್ಯ ಜೀವ ಅಂತಕ್ಕಂಥ ಪರಲೋಕ ಪಡೆದುಕೊಳ್ಬೇಕೆಂಬುದೇ ತಂದೆಯಾದ ದೇವರ ಒಂದು ಚಿತ್ತ ಅಂತೇಳಿ ಯಾರು ಹೇಳ್ತಿದ್ದಾರೆ? ಯೇಸು ಪ್ರಭು ಹೇಳ್ತಿದ್ದಾರೆ. ಪ್ರಿಯರಾದ ದೇವರ ಮಕ್ಕಳು ಏನಂತ ಹೇಳ್ತಿದ್ದಾರೆ? ಸರ್ವ ಮಾನವರು ದೇವರ ಮಕ್ಕಳು, ಸರ್ವ ಮಾನವರು ಪರಲೋಕದಿಂದ ಭೂಲೋಕಕ್ಕೆ ಬಂದವರು. ಯಾಕೆಂದರೆ ಜನನ ಎನ್ನುವಂಥ ಹೆಸರಿಂದ ಈ ಲೋಕಕ್ಕೆ ಬಂದಿದ್ದೇವೆ, ಮರಣಂಬಂಥ ಹೆಸರಿನಿಂದ ಮತ್ತೆ ತಿರುಗಿ ಹೋಗಬೇಕು, ಪರಲೋಕಕ್ಕೆ ಹೋಗಬೇಕು. ಎಲ್ಲರೂ ಪರಲೋಕಕ್ಕೆ ಹೋಗ್ಬೇಕೆಂಬುದೇ ಯಾರು ಇಷ್ಟ ಅಂದರೆ ತಂದೆಯಾದ ದೇವರ ಒಂದು ಸಂಕಲ್ಪ ಅದ, ತಂದೆಯಾದ ದೇವರ ಒಂದು ಚಿತ್ತ ಅಂತೇಳಿ ಯಾರು ಹೇಳ್ತಿದ್ದಾರೆ? ನಮ್ಮನ್ನು ರಕ್ಷಿಸುವಂಥ ರಕ್ಷಕನು, ನಮ್ಮನ್ನು ಕಾಪಾಡೋಕ್ಕೆ ಬಂದಂಥ ರಕ್ಷಕನು ಹೇಳುವಂಥ ಮಾತು, ಯೇಸು ಪ್ರಭು ಹೇಳುವಂಥ ಮಾತು. ಎಲ್ಲರೂ ನಿತ್ಯ ಜೀವವನ್ನು ಪಡಿಬೇಕೆಂಬುದೇ ನನ್ನ ತಂದೆಯವನಾಗಿದೆ, ನನ್ನ ತಂದೆಯ ಚಿತ್ತವಾಗಿದೆ. ಆದರೆ ಯೇಸು ಕ್ರಿಸ್ತನ ಚಿತ್ತ ಏನದಂದರೆ, ಯೇಸು ಕ್ರಿಸ್ತ ಹೇಳ್ತಿದ್ದಾರೆ, ನನ್ನನ್ನು ಯಾರತ್ತ ನಂಬುತ್ತಾರೋ, ನನ್ನನ್ನು ಯಾರತ್ತ ಅಂಗೀಕರಿಸ್ತಾರೋ, ನನ್ನ ಬೋಧನೆಯಲ್ಲಿ ಯಾರು ಸ್ವೀಕಾರ ಮಾಡ್ತಾರೋ, ನನ್ನ ಮಾರ್ಗದ ಯಾರತ್ತ ನಡೀತಾರೋ, ನಾನು ಏನು ಮಾಡ್ತೇನೆ? ನಿತ್ಯ ಜೀವ, ನಿತ್ಯ ಲೋಕ ಕೊಡ್ತೇನೆ ಅಂತ ಹೇಳಿ ಏನು ಮಾಡಿದ್ದಾರೆ ಯೇಸು ಪ್ರಭು ಅಂದರೆ ವಾಗ್ದಾನ ಮಾಡಿದ್ದಾರೆ ಪ್ರಿಯರಾದ ದೇವ್ರ ಮಕ್ಕಳು. ಒಂದ್ಸಾರಿ ನೋಡಿ, ಯೋಹಾನ ಬರೆದ ಮೊದಲನೇ ಪತ್ರಿಕೆ, ಯೇಸು ಪ್ರಭು ಏನು ವಾಗ್ದಾನ ಮಾಡಿದ್ದಾರೆ ಅಂದರೆ, ನಮಗೆ ನಿತ್ಯ ಲೋಕ ಕೊಡ್ತೇನೆ ಅಂತ ಹೇಳಿ ಯೇಸು ಪ್ರಭು ಏನು ಮಾಡಿದ್ದಾರೆ? ವಾಗ್ದಾನ ಮಾಡಿದ್ದಾರೆ ಪ್ರಿಯರೇ. ಯೋಹಾನ ಬರೆದ ಮೊದಲನೇ ಪತ್ರಿಕೆ 2ನೇ ಅಧ್ಯಾಯ 25ನೇ ವಚನ, ಕ್ರಿಸ್ತನು ಅಂದರೆ ಯೇಸು ಕ್ರಿಸ್ತನು ತಾನು ಕೊಡುತ್ತೇನೆಂದು ನಮಗೆ ವಾಗ್ದಾನ ಮಾಡಿದ್ದು ನಿತ್ಯ ಜೀವ, ನಿತ್ಯ ಲೋಕ, ನಿತ್ಯ ಪರಲೋಕ ಕೊಡ್ತಂತೇಳಿ ಯಾರು ವಾಗ್ದಾನ ಮಾಡಿದ್ದಾರೆ? ನಮ್ಮನ್ನು ರಕ್ಷಿಸೋಕ್ಕೋಸ್ಕರ ರಕ್ಷಕನಾಗಿ ಬಂದಂತಕ್ಕಂಥ ಲೋಕ ರಕ್ಷಕ ಹೇಳ್ತಿದ್ದಾರೆ. ಅಂದರೆ ನಿಮಗೆ ನಿತ್ಯ ಜೀವ ಕೊಡ್ತೇನೆ ಅಂತೇಳಿ ಪ್ರಭು ಹೇಳ್ತಿದ್ದಾರೆ ಪ್ರಿಯರೇ. ಯಾಕಂದರೆ ಭೂಮಿ ಇರ್ತಕ್ಕಂಥ ಸರ್ವ ಮಾನವರು ದೇವರ ಮಕ್ಕಳಾಗಿರುವಾಗ ಸರ್ವ ಮಾನವರು ಪಾಪದಲ್ಲಿ ಇದ್ದುಕೊಂಡು ಪಾಪದಲ್ಲಿ ಸಾಯುವಂಥದ್ದು ದೇವರ ಇಷ್ಟವಲ್ಲ ಪ್ರಿಯರೇ. ಎಲ್ಲ ಮನುಷ್ಯರೇನ್ಬೇಕು, ತನ್ನ ಪಾಪವನ್ನು ಒಪ್ಪಿಕೊಂಡು ತನ್ನ ಪಾಪ ಬಿಟ್ಟು ಬಿಟ್ಟು ಈ ಶರೀರದಲ್ಲಿ ಜೀವ ಇರುವಾಗಲೇ ಸಾಯೋದಕ್ಕಿಂತ ಮುಂಚಿತವಾಗಿ ದೇವರನ್ನು ಅರಿತುಕೊಂಡು ಕ್ರಿಸ್ತನನ್ನು ತಿಳಿದುಕೊಂಡು ಕ್ರಿಸ್ತನನ್ನು ಸ್ವಂತ ರಕ್ಷಕನಾಗಿ ಅಂಗೀಕರಿಸ್ಕೊಳ್ಬೇಕೆ, ತನ್ನ ಪಾಪವನ್ನು ಒಪ್ಪಿಕೊಳ್ಬೇಕೆಂಬುದೇ ದೇವರ ಒಂದು ಸಂಕಲ್ಪ. ಯಾಕಂದರೆ ದುಷ್ಟನು ತನ್ನ ದುಷ್ಟತನದಲ್ಲಿ ಸಾಯುವಂಥದ್ದು ದೇವರಿಗೆ ಇಷ್ಟ ಇಲ್ಲಂತೆ ಪ್ರಿಯರಾದ ದೇವರ ಮಕ್ಕಳೇ. ಯಾಕಂದರೆ ದುಷ್ಟನು ತನ್ನ ದುಷ್ಟತನ ಬಿಟ್ಟು ಬಾಳುವಂಥದ್ದೇ ದೇವರಿಗೆ ಸಂತೋಷ. ದುಷ್ಟನು ತನ್ನ ದುಷ್ಟತನ ಬಿಟ್ಟು ದೇವರಿಗಾಗಿ ಜೀವನ ಮಾಡುವಂಥದ್ದೇ ದೇವರಿಗೆ ಒಂದು ಸಂತೋಷ ಪ್ರಿಯರಾದ ದೇವರ ಮಕ್ಕಳೇ. ನೋಡಿ ಒಂದು ಸಾರಿ ಯೆಹೆಜ್ಕೇಲನ ಪ್ರವಾದನೆ ಗ್ರಂಥ 33ನೇ ವಚನ 11ನೇ ವಚನ ಏನು ಬರೆಯಲ್ಪಟ್ಟಿದೆ? ನನ್ನ ಜೀವದಾಣೆ, ದುಷ್ಟನ ಸಾವಿನಲ್ಲಿ ನನಗೆ ಲೇಶವಾದರೂ ಸಂತೋಷವಿಲ್ಲ, ಅವನು ತನ್ನ ದುರ್ಮಾರ್ಗವನ್ನು ಬಿಟ್ಟು ಬಾಳುವುದೇ ನನಗೆ ಸಂತೋಷ ಅಂತ ಹೇಳ್ತಾರೆ ಪ್ರಿಯರೇ. ಅಂದರೆ ದುಷ್ಟನ ಸಾವಿನಲ್ಲಿ ಸ್ವಲ್ಪವಾದರೂ ದೇವರಿಗೆ ಸಂತೋಷವಿಲ್ಲ. ಯಾಕಂದರೆ ದುಷ್ಟನು ತನ್ನ ದುಷ್ಟತನ ಬಿಡುವಂಥದ್ದೇ, ದುಷ್ಟನು ತನ್ನ ಪಾಪವನ್ನು ಬಿಡುವಂಥದ್ದೇ, ಪಾಪಿ ತನ್ನ ಪಾಪವನ್ನು ಬಿಟ್ಟು ಬಾಳುವಂಥದ್ದೇ, ವ್ಯಭಿಚಾರ ಮಾಡುವಂಥವನು ತನ್ನ ವ್ಯಭಿಚಾರ ಬಿಟ್ಟು ಬಾಳುವಂಥದ್ದೇ, ಕದಿಯುವಂಥವನು ತನ್ನ ಕದಿತನವನ್ನು ಬಿಟ್ಟು ಬಾಳುವಂಥದ್ದೇ ದೇವರಿಗೆ ಸಂತೋಷ. ಯಾಕಂದರೆ ಪ್ರತಿಯೊಬ್ಬನು ನನ್ನ ಕಡೆಗೆ ಬರಬೇಕೆಂಬುದೇ ದೇವರ ಒಂದು ಉದ್ದೇಶ ಪ್ರಿಯರಾದ ದೇವರ ಮಕ್ಕಳು. ಯಾಕಂದರೆ ನಿತ್ಯವಾದಂಥ ನರಕಕ್ಕೆ ಹೋಗುವಂಥದ್ದು ದೇವ್ರಿಗೆ ಇಷ್ಟ ಇಲ್ಲ. ಯಾಕಂದರೆ ನಿತ್ಯವಾದ ನರಕ ಯಾವ ರೀತಿ ಅಂದರೆ ಶಾಶ್ವತವಾಗಿ. ಯಾಕಂದರೆ ನಿನ್ನಲ್ಲಿರ್ತಕ್ಕಂಥ ಜೀವಾತ್ಮ ಇದೆ ನೋಡಿ, ನಾವು ಶ್ವಾಸ ಆಡ್ತದೆಲ್ಲ ಉಸಿರಿದೆ ನೋಡಿ, ಈ ಜೀವ ಅಂತಕ್ಕಂಥದ್ದು ನಮಗಿರ್ತಕ್ಕಂಥ ಆತ್ಮಕ್ಕೆ ಸಾವಿಲ್ಲ, ನಮಗಿರ್ತಕ್ಕಂಥ ಆತ್ಮಕ್ಕೆ ಅಂತ್ಯವಿಲ್ಲ, ನಮಗಿರ್ತಕ್ಕಂಥ ಆತ್ಮಕ್ಕೆ ಸಮಾಪ್ತಿ ಇಲ್ಲ. ಅದು ಯುಗ ಯುಗ ಯುಗಗಳವರೆಗೂ ಜೀವಿಸುವಂಥ ಆತ್ಮ ಪ್ರೇರೆ, ಅಷ್ಟೊಂದು ಶಕ್ತಿ ಉಳ್ಳುವಂಥ ನಮ್ಮ ಆತ್ಮ ಪ್ರೇರೆ. ಆದರೆ ದೇವರಿಂದ ನಾವು ದೂರ ಹೋದಾಗ ನಮ್ಮ ಆತ್ಮ ಎಲ್ಲಿ ಹೋಗ್ತದೆ? ನಿತ್ಯವಾದಂಥ ಶಿಕ್ಷೆಗೆ, ನಿತ್ಯವಾದಂಥ ನರಕಕ್ಕೆ ಹೋಗಬೇಕಾಗಿದೆ. ಆದರೆ ಪಾಪವನ್ನು ಬಿಟ್ಟು ತಪ್ಪನ್ನು ಒಪ್ಪಿಕೊಂಡು ಕ್ರಿಸ್ತನ ಕಡೆ ಬಂದರೆ ನಿತ್ಯ ಜೀವ ಕೊಡ್ತದೆ ಅದರ ಪ್ರಿಯ. ಯಾಕಂದರೆ ನಿತ್ಯ ಲೋಕ ಅಂತಕ್ಕಂಥದ್ದು ಶಾಶ್ವತವಾದಂಥದ್ದು, ನಿತ್ಯ ನರಕ ಅಂತಕ್ಕಂಥದ್ದು ಕೂಡ ಅದನ್ನು ಕೂಡ ಶಾಶ್ವತವಾದಂಥದ್ದು. ಈ ದೇವರು ಇವೆರಡನ್ನು ಕೂಡ ನಮ್ಮ ಮುಂದಿಟ್ಟಿದ್ದಾರೆ. ನಿತ್ಯ ಲೋಕ ಬೇಕಾ, ನಿತ್ಯ ಶಿಕ್ಷೆ ಬೇಕಾ, ನಿತ್ಯ ನರಕ ಬೇಕಾ, ನಿತ್ಯ ಜೀವ ಬೇಕಾ ಅಂಥೇಳಿ ದೇವರು ಎರಡನ್ನೂ ಕೂಡ ನಮ್ಮ ಮುಂದಿಟ್ಟಿದ್ದಾರೆ. ಈ ದಿನ ನೀವು ಯಾವುದನ್ನು ಆರಿಸ್ಕೊಳ್ತೀರಿ ಅದು ನಿಮ್ಮ ಅಭಿಪ್ರಾಯ, ನಿಮ್ಮಿಷ್ಟ. ಸತ್ತ ನಂತರ ಪರಲೋಕ ಬೇಕಾ, ಸತ್ತ ನಂತರ ನಿತ್ಯ ನರಕ ಬೇಕಾ, ಅದು ನಿಮ್ಮ ಚಾಯ್ಸು. ನೀವೇ ಆಲೋಚನೆ ಮಾಡಿಕೊಂಡು ಕ್ರಿಸ್ತನ ಮಾತಿನ ಕಡೆಗೆ, ಕ್ರಿಸ್ತನ ವಾಕ್ಯದ ಕಡೆಗೆ, ಕ್ರಿಸ್ತನ ಕಡೆಗೆ ಬರುವುದಾದರೆ ನಿಮಗೆ ನಿತ್ಯ ಜೀವ ಇರ್ತಂಬಂಥ ಮಾತನ್ನು ನಿಮಗೆ ತಿಳಿಸ್ತಾ.